Welcome to ಗೆಳೆಯರಿ, welcome to my channel seven seven S news search ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಗೆರಳಿ ಗೆಳೆಯರೆ, ಇವತ್ತೊಂದು ಸೂಪರ್ ಕಂಟೆಂಟ್ ತಂದಿದ್ದೇನೆ. ನಿಮ್ಮ ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿಲ್ವಾ? ಮತ್ತು ಯಾವಾಗ ಲಿಂಕ್ ಮಾಡೋರು ಮಾಡ್ತೀರಲ್ವಾ? ಆಗಸ್ಟ್ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಅಂತ ಗೌರ್ಮೆಂಟ್ ಅವರು ಅನೌನ್ಸ್ ಮಾಡಿದ್ದಾರೆ. ಬಟ್ ನೀವು ಯಾವಾಗ ಮಾಡ್ತೀರೋ ಗೊತ್ತಿಲ್ಲ, ಲಾಸ್ಟ್ ಮೂವತ್ತೊಂದಿದೆ, ಯೋಚನೆ ಮಾಡಿ. ಬನ್ನಿ, ಅದು ಯಾವ ಥರ ಚೆಕ್ ಮಾಡ್ಕೋಬೋದು ನಾವು ಮೊಬೈಲಲ್ಲಿ ಲಿಂಕ್ ಆಗಿದೆ ಇಲ್ಲ ಅನ್ನೋದು ಸ್ಟೆಪ್ ಆನ್ ಬೈ ಸ್ಟೆಪ್ ಹೇಳ್ತೇನೆ. ಬನ್ನಿ ಗೆಳೆಯರೆ, ಫಸ್ಟು ನೀವು ಗೂಗಲ್ ಪೇಜ್ಗೆ ಹೋಗಬೇಕು. ಹೋದ್ಮೇಲೆ ಅಲ್ಲಿ ಇದು ಫಸ್ಟ್ ಕಾಣ್ತಿದೆಯಲ್ಲ, ಈ ಅಡ್ರೆಸ್ಸನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ, ಸಾಕಷ್ಟು ಆಪ್ಷನ್ಸ್ ತೋರಿಸ್ತಾ ಇರುತ್ತೆ. ಹಾಂ, ಇದರಲ್ಲಿ ನಾವು ಯಾವ ಚೂಸ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಈ ಸರ್ವಿಸ್ ಅಂತ ಬಂದಿದೆ, ಮತ್ತು status of D B T ಅಂತ ಬಂದಿದೆ, ಮತ್ತು ಅನ್ ಅನ್ಸ್ಟೆಡಲ್ ಪೇಜ್ ಅಂತ ಬಂದಿದೆ, ಮತ್ತು the department of food civil supplies the and commerce arts government ಅಂತ ಬಂದಿದೆ. ಅದಾದಮೇಲೆ ಇಲ್ಲಿ ಅನ್ನಭಾಗ್ಯ ಯೋಜನೆ ಅಂತೆ, ಮತ್ತು ಈ ಥರ ವೆಬ್ಸೈಟು, ಮತ್ತು ವಿಲೇಜ್ ಲಿಸ್ಟು, ಈ ಥರ ತುಂಬ ಬರ್ತಿದೆ. ಆದರೆ ನಮಗೆ ಏನು ಬೇಕು ಇವಾಗ? ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದಿಲ್ಲ ಅಂತ ಚೆಕ್ ಮಾಡೋದು ಅಷ್ಟೇ ಬೇಕು ನಮಗೆ. ಅದೇ ಥರ ಸ್ನೇಹಿತರೆ, ಅದು ಹೆಂಗೆ ಮಾಡೋಕ್ಕಂದರೆ ಇಲ್ಲಿದೆ ನೋಡಿ, ಅನ್ಲಿಸ್ಟೆಡ್ ಪೇಜ್ ಅಂತ ಬಂದಿದೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇದು ಆದಮೇಲೆ ನಾವು ಎಲ್ಲಿ ಮಾಡ್ಬೇಕಂತಂದರೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಒಂದೊಂದಾಗಿ ಹೇಳ್ತೀನಿ ನಿಮಗೆ. ಹೊಸ ಪಡಿತರ ಚೀಟಿ ಅರ್ಜಿ ಸ್ಥಿತಿ ಮತ್ತು ಹಾಲಿ ಪಡಿತರ ಚೀಟಿ ಸ್ಥಿತಿಯ ವಿವರಣೆ ಪಡೆಯುವ ಅಂತರ್ಜಾಲ ಪುಟ ಅದು ಅಂತ ಹೇಳಿದೆ. ಬಟ್ ನಾವಿಲ್ಲಿ ಯಾವುದು ಚೂಸ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಹೊಸ ಪಡಿತರ ಚೀಟಿಗೆ ಸಲ್ಲಿಸಿದ ಅರ್ಜಿ ಸ್ಥಿತಿ ಅಂತ ಬಂದಿದೆ, ಮತ್ತು ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ ಬಂದಿದೆ, ಪಡಿತರ ಚೀಟಿಯ ಬದಲಾವಣೆ ಕೋರಿಕೆ ಸ್ಥಿತಿ ಅಂತ ಬಂದಿದೆ, ಮತ್ತು U I D linking for R C number ಅಂತ ಬಂದಿದೆ, ವಿತರಣೆ ನಿರಾಕರಣೆ ನೋಂದಣಿ ಅಂತ ಬಂದಿದೆ, ಮತ್ತು ಜಾಗೃತ ಸಮಿತಿ ಸಭೆಯಲ್ಲಿ ಅಟೆಂಡೆನ್ಸ್ ನೋಂದಣಿ ಅಂತ ಬಂದಿದೆ, ನೇರ ನಗದು ವರ್ಗಾವಣೆ ಡೆಬಿಟ್ ಅಂತ ಬಂದಿದೆ. ಇದರಲ್ಲಿ ನಾವು ಚೂಸ್ ಮಾಡೋದು ಪಡಿತರ ಚೀಟಿ ವಿವರ ಅಂತ ಚೂಸ್ ಮಾಡಬೇಕು. ಅದಾದ ನಂತರ ಇಷ್ಟೊಂದು ಸ್ಕ್ರೀನ್ ಬರುತ್ತಲ್ಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ, select verification type with O T P, without O T P ಅಂತ ಬರುತ್ತೆ. ಇಲ್ಲಿ ಒ ಟಿ ಪಿ ವೆರಿಫಿಕೇಷನ್ ಅಂತೆ. ಇಲ್ಲಿ ನೀವು ವಿತ್ ಒ ಟಿ ಪಿ ಅಂತ ಮಾಡಿದ್ರಂದರೆ ಒ ಟಿ ಪಿ ನಿಮ್ಮ ಮೊಬೈಲ್ಗೆ ಬಂದ ಮೇಲೆ ಒ ಟಿ ಪಿ ಹಾಕಿ ನೀವು ಇದು ಮಾಡಬೇಕು. ಇಲ್ಲಿ ಆ ಥರ ಇಲ್ಲ. ಇಲ್ಲಿ ನೋಡು, with out O T P ಅಂದರೆ ನೀವು ಒ ಟಿ ಪಿ ಹಾಕ್ದೇ ನೀವು ಮುಂದೆ ನಿಮ್ಮ ಆರ್ ಸಿ ನಂಬರನ್ನು ಹಾಕಿ ನೀವು ಮುಂದೆ ಪ್ರೊಸೆಸ್ಸನ್ನು ನೋಡ್ಬೋದು. ನೋಡಿ ಇಲ್ಲಿ with O T without without O T P ಮಾಡಿದ್ದೇನೆ. ಒನ್ ಮಿನಿಟ್ ಸ್ನೇಹಿತರೆ. ಹ್ಞೂ ಹಾಯ್ ಫ್ರೆಂಡ್ಸ್, ಅದೇ ಬಿಡಿ, ಎಷ್ಟೊತ್ತವರೆಗಾಯಿತು. ಬಟ್ ಹೆಂಗಂದರೆ ಇವಾಗ ನೋಡಿ ಆರ್ ಸಿ ನಂಬರ್ ಅಂತ ಬಂತು. ಆರ್ ಸಿ ನಂಬರಲ್ಲಿ ಇಲ್ಲಿ ಆರ್ ಸಿ ನಂಬರ್ ನಾವು ಟೈಪ್ ಮಾಡಬೇಕು. ನಾನು ಟೈಪ್ ಮಾಡಿದೆ, ಮಾಡಿದ್ಬಿಟ್ಟು ಇಲ್ಲಿ ಗೋ ಅಂತ ಕೊಡಬೇಕು. ಗೋ ಅಂತ ಕೊಟ್ಟ ಮೇಲೆ ಇಲ್ಲೆಲ್ಲ ನಿಮ್ಮ ಡೀಟೇಲ್ಸ್ ಬರುತ್ತೆ. ನಿಮ್ಮ ಡೀಟೇಲ್ಸ್ ಬರುತ್ತೆ, ಎಷ್ಟು ಜನ ಮೆಂಬರ್ಸ್ ಇದ್ದೀರಾ, ಎಷ್ಟು ಜನ ಕೆ ವೈ ಸಿ ಆಗಿದೆ, ಮತ್ತು ಕೆ ವೈ ಸಿ ರಿಮೈನಿಂಗ್ ಅಂತ ಪೆಂಡಿಂಗ್ ಯಾವುದಿದೆ ಅಂತ ಬರುತ್ತೆ. ಈ ತಿಂಗಳು ಎಷ್ಟು ಕೆ ಜಿ ಅಕ್ಕಿ ತೊಗೊಂದಿರಿ ಅಂತ ಎಲ್ಲ ಬರುತ್ತೆ, ಅಡ್ರೆಸ್ ಬರುತ್ತೆ, ಎಲ್ಲ ಬರುತ್ತೆ, ಡೇಟ್ ಬರುತ್ತೆ, ಎಲ್ಲ ಬರುತ್ತೆ. ಈ ಥರ ನೋಡಿ ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡಿ ಎಷ್ಟು ಮೆಂಬರ್ ಅಂತ ಕೌಂಟ್ ಬರುತ್ತೆ, ನಾಲ್ಕು ಕೌಂಟು ನಾಲ್ಕು ಅಂತ ಬಂದಿದೆ. ನೋಡಿ ಮೆಂಬರ್ ಕೌಂಟ್ ಅಂತ ಬಂದಿದೆ ನಾಲ್ಕು, ಕೆ ವೈ ಸಿ ಡನ್ ಅಂತ ಫೋರ್ ಬಂದಿದೆ, K Y C remaining zero ಬಂದು ಅಂದರೆ ಯಾವುದೂ ಕೌಂಟಿಂಗ್ ಬಾಕಿ ಉಳಿದಿಲ್ಲ ಅಂತ ಹೇಳ್ತದೆ. ಅದಾದಮೇಲೆ ಈ ಥರ ಎಲ್ಲ ತೋರಿಸುತ್ತೆ, ಆ್ಯಕ್ಟಿವ್ ಇದೆ ಇಲ್ಲ ಇಲ್ಲ ಅಂತ. ಅದಾದಮೇಲೆ ಎಷ್ಟು ತೊಗೊಂಡಿದ್ದಾರೆ ಅಂತೆಲ್ಲ ತೋರಿಸುತ್ತೆ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾನೆ. ಮತ್ತು ಮುಂದೆ ಹೊಸ ವಿಡಿಯೋನೊಂದಿಗೆ.